Muddu Sose, Muddu Sose.
ನೋಡಿ, ನಮ್ಮ ಅತ್ತೆ ವಸಿ ಕೋಪದಲ್ಲಿ ಹಂಗೆಲ್ಲ ಮಾತಾಡವ್ರೆ, ಅದಕ್ಕೆ ನೀವೇನ್ ಬೇಸರ ಮಾಡ್ಕೋಬೇಡಿ.
ಇಲ್ಲ ಬಾವ್ರೆ, ಅವ್ರು ಹೇಳೋದು ಒಳ್ಳೇದೇ ಅಲ್ವೇ ಬಿಡಿ.
ಸರಿ ವಿದ್ಯಾ, ಅಪ್ಪನ್ನ ಮ್ಯಾಡಿ ಮೇಲೆ ಕರ್ಕೊಂಡೋಗಿ ರೂಮೆಲ್ಲ ತೋರ್ಸ್ಕಬಾ. ಅಷ್ಟರೊಳಗಡೆ ನಾನು ಅಡಿಗೆ ರೆಡಿ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ಲಿ.
ಸರಿ ಅತ್ತೆ. ಬಾಪ. ಬಾಪ ಕುಂತ್ಕ. ಯಾಕಪ್ಪ ಹಂಗ್ ನೋಡ್ತಿದೀಯಾ?
ಇನ್ನ ಈ ರೇಷ್ಮೆ ಸೀರೆಯಲ್ಲಿ ಈ ಒಡವೆಲ್ ನೋಡಿದ್ರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ನೋಡ್ದಂಗೆ ಆಯ್ತಾದೆ. ಕೂತ್ಕ. ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಕೊತ್ತಿ ಕಣ್ಣು, ನಿಮ್ಮವ್ವನ್ ಕಣ್ಣು, ಅಜ್ಜಿ ಕಣ್ಣು, ಸರು ಕಣ್ಣು, ನನ್ ಕಣ್ಣು, ಯಾರ್ ಕಣ್ಣು ಬೀಳ್ತಾ ಇರಂಗಾಗ್ದೆ. ಈ ಅಟ್ಟಿಲಿ ನಿನ್ ಮನ್ಸಿಗೆ ಸ್ಯಾನೆ ನೋವಾಯ್ತದೆ ಅಲ್ವೇನವ?
ಇಲ್ಲ ಅಪ್ಪ, ನನಗಿಲ್ಲೇನು ತೊಂದ್ರೆ ಇಲ್ಲ. ಅಜ್ಜಿ ಒಸಿ ನನ್ ಮ್ಯಾಕೆ ಕೊಸುರಾಡ್ತಾರೆ ಅನ್ನೋದ್ ಬಿಟ್ರೆ ಬೇರೆ ಏನ್ ತೊಂದ್ರೆನೂ ಇಲ್ಲ. ಅದೇ ಅವ್ವ ಹೇಳ್ತಿರ್ತಾಳಲ್ಲ ಯಾವಾಗ್ಲೂ, ಬೈಯೋರೆ ಬದ್ಕ ಕೇಳ್ಕೊಡ್ತಾರೆ ಅಂತ. ಅಜ್ಜಿನೂ ಆಟೆಯ ನನ್ ಒಳ್ಳೇದಕ್ಕೆ ಹೇಳ್ತಾಳೆ ಅಲ್ವೇ?
ಈಗ ಮನ್ಸಿಗೆ ಸಮಾಧಾನ ಆಯ್ತು ಕಣವ. ಅವ್ವವ್ರ ಮಾತು ಕೇಳ್ಬಿಟ್ಟು ಎಲ್ಲಿ ನೀನು ಈ ಅಟ್ಟಿಲಿ ಬಂಗಾರದ ಪಂಜರದಲ್ಲಿ ಸಿಕ್ಕಾಕೊಂಡಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ಯಾ ಅನ್ಸ್ಬಿಟ್ಟಿತ್ತು.
ಹಂಗೇನು ಇಲ್ಲ ಕಣಪ್ಪ, ನಾನ್ ಅಡ್ಗೆ ಕೆಲ್ಸ ಕಲಿಬೇಕು ಅನ್ನೋ ಕಾರಣಕ್ಕೆ ಅಜ್ಜಿ ಒಸಿ ಕಟ್ನೀಟಾಗ್ ಮಾತಾಡ್ತಾರೆ ಆಟೆಯ. ಅದು ಬಿಡಪ್ಪ, ಅವನ್ ಕರ್ಕೊಂಬರಕ್ ಆಯ್ತಿರ್ಲಿಲ್ವೇ?
ಅವಳಿಗೂ ಬರೋ ಆಸೆ ಇತ್ತು, ಆದ್ರೆ ನಾನೇಯ ಇಬ್ರು ಹೋದ್ರೆ ಸರಿಯಾಗಕ್ಕಿಲ್ಲ ಅನ್ಕಂಡೆ. ಅವಳಿಗೆ ಯಾವಾಗ್ಲೂ ನಿಂದೆ ಜ್ಞಾನ ಮಗಳೇ.
ನಂಗುವೆ ಅವನ್ ನೋಡ್ಬೇಕು ಅಂತ ಸಾನೆ ಅನಿಸ್ತೈತೆ. ಆದಷ್ಟು ಬಿರ್ನೆ ಅಡ್ಗೆ ಮಾಡೋದೆಲ್ಲ ಕಲ್ತು ನಮ್ಮ ಅಟ್ಟಿಗ್ ಬರ್ತೀನಪ್ಪ.
ನೀನ್ ಆದಷ್ಟು ಬೇಗ ಅಡಿಗೆ ಕಲ್ತು ಅಟ್ಟಿಯವ್ರ ಕೈಲೆಲ್ಲ ಹೊಗಳಿಸ್ಕೋಬೇಕು ಕಣವ್ವ.
ಸರಿಯಪ್ಪ.
ಇನ್ನೇನವ್ವ, ಇನ್ ನಾನು ಹೋಗ್ ಬರ್ಲೆ?
ಈಗ ಬೇರ್ನೆ ಹೋಯ್ತೀಯ? ಇನ್ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಪ್ಪ.
ಇಲ್ಲ ಮಗಳೇ, ಈಗ ಹೋದ್ರೆ ಊರ್ಗೋಗೋ ಸೀದಾ ಬಸ್ ಸಿಗ್ತದೆ. ಇಲ್ದೆ ಹೋದ್ರೆ ಆಟೋ ಪಾಟೋ ಹಿಡ್ಕೊಂಡು ಹೋಗ್ಬೇಕಾಯ್ತದೆ, ಒತ್ತು ಮುಳುಗೋಯ್ತದೆ.
ಸರಿ ಅಪ್ಪ.
ಬರ್ತೀನಿ ಕಣವ್ವ. ನೀನು ಹಿಂಗೆ ಬ್ಯಾಸರ ಮಾಡ್ಕೊಂಡು ಕಳ್ಸ್ಕೊಟ್ರಿ ಹೆಂಗವ್ವ? ನಗ್ ನಗ್ತಾ ಕಳ್ಸ್ಕೊಡ್ಬೇಕು.
ಅಪ್ಪ.
ನೀನ್ ನನ್ ಬಂಗಾರ, ನನ್ ಮುತ್ತು. ನೀನ್ ಅಳ್ಬೇಡ ಕಣವ್ವ, ನಿನ್ನ ಹತ್ರ ನನಗೂ ಅಳು ಬರ್ತದೆ. ಅಳ್ಬೇಡ ಕಣೆ ನನ್ನ ತಾಯಿ. ನೀನ್ ಹಿಂಗೆ ಅಳ್ತಾ ಕಳ್ಸಿದ್ರೆ ನಾನು ಹೆಂಗ್ ಸಮಾಧಾನವಾಗಿ ಹೋಗ್ಲಿ ಹೇಳು?
ವಿದ್ಯಾ, ಇವತ್ ನಿಂಗೆ ತಿಳಿಸಾರು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ.
ತಿಳಿಸಾರ?
ಇಂಗು ತೆಂಗು ಇದ್ರೆ ಮಂಗನೂ ಅಡ್ಗೆ ಮಾಡ್ತದೆ ಅಂತಾರೆ. ಆದ್ರೆ ಅಟ್ಟಿಯಲ್ಲಿ ತರಕಾರಿ ಸೊಪ್ಪು ಏನು ಇಲ್ದೇ ಇದ್ದಾಗ ರುಚಿ ರುಚಿಯಾಗಿ ಅಡ್ಗೆ ಹೆಂಗ್ ಮಾಡೋದು ಅನ್ನೋದೇ ಹೆಂಗಸರಿಗೆ ಒಂದ್ ದೊಡ್ಡ ಸವಾಲಾಗಿರ್ತದೆ. ಅವಾಗ ಮಾಡ್ಬೇಕಾಗಿರೋದೇ ಈ ತಿಳಿಸಾರು. ಅದಕ್ಕೆ ಅದನ್ನಯ್ಯ ನಾನು ನಿನ್ಗೆ ಮೊದ್ಲು ಹೇಳ್ಕೊಡ್ತೀನಿ.
ಆಯ್ತು ಅತ್ತೆ.
ಈಗ ಈ ಹುಣ್ಸೆಹಣ್ಣು ತಕೊಂಡು ನೀರ್ ಹಾಕಿ ಚೆನ್ನಾಗಿ ಗಿಮ್ಚು.
ಸರಿ ಅತ್ತೆ.
ವಿದ್ಯಾ, ಅಲ್ಲಿ ಕುಕ್ಕರ್ ವಿಶಿಲಾಯ್ತು, ಅದನ್ನ ಇಳಿಸ್ಬಿಡವ್ವ.
ಹಾ ಅತ್ತೆ.
ಅಯ್ಯೋ, ಇದ್ಯಾಕಮ್ಮಿ ಹೊಸಿ ನೋಡ್ಕೊಂಡ್ ಕೆಲಸ ಮಾಡೋದಲ್ವೇ?
ಯಾವತ್ತೂ ಹಿಂಗಾಗಿರ್ಲಿಲ್ಲ, ಇವತ್ತೇ ಹಿಂಗಾಗಿದ್ದು. ಹಂಗ್ಯಾಕೋ ಅಲ್ಲಿ ವಿದ್ಯಂಗೇನಾದ್ರೂ ಆಗ್ಬಿಟ್ಟದದು ಅಂತ ಹೆದರಿಕೆ ಆಯ್ತದೆ.
ನೀನು ಕೈ ಜಾರಿ ಬೀಳಿಸ್ಬಿಟ್ಟು ಹಿಂಗ್ ಮಾತಾಡಿದ್ರೆ ಹೆಂಗೆ?
ಇಲ್ಲ ಕಣಯ್ಯ, ಇವತ್ ಯಾಕೋ ಸಕುನನೇ ಸರಿ ಇಲ್ಲ ಅಂತ ಅನ್ಸ್ತದೆ. ನಂಗೆ ಮನ್ಸೊಳಗೆ ಏನೋ ಒಂಥರ ಕಸಿವಿಸಿ ಆಯ್ತದೆ, ಹೊಟ್ಟೆ ಒಳಗ್ ಒಂಥರ ಸಂಕಟ ಆಯ್ತದೆ.
ಯಾರಿಗೋ ಏನೋ ಹೆಚ್ಚು ಕಮ್ಮಿ ಆದದೇನೋ ಅಂತ ನಂಗೆ ಅನ್ಸ್ತದೆ.
ಏ, ಇದ್ಯಾಕೆ ಇಲ್ದೇ ಇರೋದು ಯೋಚನೆ ಮಾಡಿಯೇ? ಯಾರಿಗೂ ಏನೂ ಆಗಕ್ಕಿಲ್ಲ. ಸುಮ್ಕೆ ಗಾಜನ್ ಚೂರ್ನೆಲ್ಲ ಎತ್ತಿ ಬಿಸಾಕು.
ಅಲ್ಲಿ ವಿದ್ಯಾ ಬೇರೆ ಅಡ್ಗೆ ಕಲಿತಾವಳೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಅಂತ ಭಯ ಆಯ್ತದೆ. ಫೋನ್ ಮಾಡಿ ಕೇಳುವ ಅಂದ್ರೆ ಅವ್ರ ಅಜ್ಜಿ ಫೋನ್ ಕಿತ್ಕೊಂಡು ಇಟ್ಕೊಂಡ್ಬಿಟ್ಟಾರೆ. ಯಾವ್ದಕ್ಕೂ ಅಂಕಿತ ಅಳಿಯಂದ್ರೆ ಫೋನ್ ಮಾಡಿ ನೋಡಯ್ಯ.
ರತ್ನಿ, ಹೀಗೆ ಪದೇ ಪದೇ ಫೋನ್ ಮಾಡಿ ಅಳಿಯಂದ್ರಿಗೆ ತೊಂದರೆ ಕೊಟ್ರೆ ಅವ್ರು ಏನ್ ಅನ್ಕೊಳಕಿಲ್ಲ ಹೇಳು. ಸುಮ್ಕೆ ಮುಂದಿಲ್ ಕ್ಯಾಮೆ ನೋಡು, ಹೋಗಿ ದೇವ್ರ ಕೈ ಮುಗಿದ್ಬಿಟ್ಟು ಗಾಜನೆಲ್ಲ ಎತ್ತಿ ಈಚೆಗೆ ಬಿಸಾಕು.
ವಿದ್ಯಾ, ಏನ್ ಮಾಡ್ಕೊಂಡವ್ವ?
ಕೈ ಸುಟ್ಟೋಯ್ತು ಅತ್ತೆ.
ಬಾ ಇಲ್ಲಿ, ತಣ್ಣೀರ್ ಹಾಕೋ ಬಾ. ಬಾ. ಅದಕ್ಕೆಯ ಅಡ್ಗೆ ಮಾಡ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಹೇಳೋದು. ಸುಡೋ ಪಾತ್ರನ ಮುಟ್ಬೇಕಾದ್ರೆ ಕೈಯಲ್ಲಿ ಬಟ್ಟೆನೋ ಅಥವಾ ಇಕ್ಲನೋ ಇಟ್ಕೊಂಡು ಮುಟ್ಬೇಕು. ವಿದ್ಯಾ, ಉರಿ ಕಮ್ಮಿ ಆಯ್ತೇನವ್ವ?
ಪರವಾಗಿಲ್ಲ ಅತ್ತೆ.
ಈ ಉರಿ ಇಟ್ಕೊಂಡು ತಿಳಿಸಾರು ಮಾಡಕ್ಕಾಯ್ತದಾ? ನೀ ಹೋಗು, ನಾನ್ ಮಾಡ್ಕೊ ಬರ್ತೀನಿ.
ಅಯ್ಯೋ ಪರವಾಗಿಲ್ಲ, ನನಗೆ ಕಮ್ಮಿ ಆಗದೆ, ನಾನು ಇವಾಗ್ಲೇ ಕಲ್ತ್ಕೋತೀನಿ.
ತಕ, ಈ ಬಾಂಡ್ಲಿನ ಚೆನ್ನಾಗಿ ತೊಳೆದು ಸ್ಟವ್ ಮೇಲೆ ಇಡಬೇಕು. ಇದು ಬಿಸಿ ಆದ್ಮೇಕೆ ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕು. ಇದ್ರಲ್ಲಿ ಸಾಸಿವೆ ಇದೆ, ಆಮೇಲೆ ಸ್ವಲ್ಪ ಸಾಸಿವೆ ಹಾಕು. ನಾನು ಹಂಗೆ ಹೇಳ್ತಾ ಹೋಗ್ತೀನಿ, ನೀನ್ ಮಾಡ್ತಾ ಹೋಗು.
ಸರಿ ಅತ್ತೆ.